ಇನ್ನು ಬೆಂಗಳೂರಿನಲ್ಲಿ ಸರಿಯಾಗಿ ಒಂದು ಗಂಟೆ ಎರಡು ಗಂಟೆ ಮಳೆ ಬಂದ್ರೆ ಇದೆಂಥ ಬ್ರ್ಯಾಂಡ್ bengaluru ಅನ್ನುವಂಥದ್ದೆಲ್ಲ ಬಟಾ ಬಯಲಾಗ್ತಾ ಇದೆ. ಅದರಲ್ಲೂ ಕೂಡ ಸರಿಯಾಗಿ ಚರಂಡಿಗಳನ್ನು ಇನ್ನೂ ನಿರ್ವಹಣೆ ಮಾಡಲಿಲ್ಲ, ರಾಜಕಾಲುವೆಗಳಲ್ಲಿ ಹೂಳೆತ್ತೋ ಕೆಲಸನೂ ಆಗ್ಲಿಲ್ಲ. ಅದ್ರ ಅವಾಂತರ ಏನಾಗ್ತಿದೆ ಗೊತ್ತಾ? ನಿನ್ನೆ ರಾತ್ರಿ ಸುರಿದಿರುವಂತ ಮಳೆಗೆ ಕೇವಲ ಒಂದೆರಡು ಗಂಟೆ ಮಳೆ ಬಂದ್ರೆ ಏನೇನು ಅನಾಹುತ ಆಗುತ್ತೆ ಅನ್ನುವಂಥದ್ದು ಮತ್ತೆ ಈಗ ಜಗಜ್ಜಾರಾಗಿದೆ. ರಾತ್ರಿ ಇಡೀ ನಿದ್ದೆ ಬಿಡಬೇಕಾದಂತ ಅನಿವಾರ್ಯತೆ ಬೆಂಗಳೂರಿಗರಿಗೆ ನಿನ್ನೆ ಸೃಷ್ಟಿಯಾಯಿತು. ಕಾರಣ ಅವ್ಯವಸ್ಥೆಯಿಂದಾಗಿ ಏನೇನು ಅನಾಹುತಗಳಾಗಿದೆ ಬನ್ನಿ ನೋಡೋಣ.
ಬಂದಷ್ಟು ನೀರು ಬೆಂಗಳೂರಲ್ಲಿರುವಂಥ ಕೆರೆಗಳು ಯಾವುದು ಕೂಡ ತುಂಬಿಲ್ಲ. ಅಪಾರ್ಟ್ಮೆಂಟ್ ನೀರು ನುಗ್ಗಿತ್ತು ಅಂದ್ರೆ ಅದನ್ನ ಸರಿ ಮಾಡೋಣ, ಬಟ್ ಅಂತರ್ಜಲ ಹೆಚ್ಚಬೇಕು, ಅದು ನನ್ನ ಇದು.
ಮಳೆ, ರಣಮಳೆ, ಬೆಂಗಳೂರಿಗರ ಪಾಲಿಗೆ ಕಣ್ಣೀರ ಮಳೆ. ರಸ್ತೆಗಳೇ ಸ್ವಾಹ, ಮಾರುಕಟ್ಟೆಗೂ ಜಲದಿಗ್ಬಂಧನ, ನೀರು ಪಾಲಾದ ತರಕಾರಿ, ಕಂಗಾಲಾದ ವ್ಯಾಪಾರಿಗಳು, ವಾಹನ ಸವಾರರಿಗೂ ಸಂಕಷ್ಟ. ಒಂದೇ ಒಂದು ರಾತ್ರಿ ಸುರಿದ ಮಳೆಯಿಂದಾಗಿ ಇಡೀ ಬೆಂಗಳೂರಿನಲ್ಲಿನ ಸ್ಥಿತಿಯಂತೂ ಕೇಳೋದೇ ಬೇಡ. ನೆಮ್ಮದಿಯಾಗಿ ನಿದ್ರೆಯಿಂದ ಎದ್ದವರಿಗೆ ದರ್ಶನವಾಗಿದ್ದು ಬರೀ ಅಧ್ವಾನ, ಅವಾಂತರ ನೋಡಿ. ಮನೆಯಲ್ಲಿ ಇರೋಕೂ ಆಗದೆ ಹೊರಗೆ ಬರೋಕೂ ಆಗದೆ ಜನರಂತೂ ವಿಲವಿಲ ಒದ್ದಾಡಿದ್ದಾರೆ. ಹಾಗಾದ್ರೆ ಯಾವ್ಯಾವ ಏರಿಯಾದಲ್ಲಿ ಏನೆಲ್ಲ ಅವಾಂತರ ಆಗಿದೆ ಅಂತೀರಾ? ಅದನ್ನೇ ಎಳೆ ಎಳೆಯಾಗಿ ತೋರಿಸ್ತೀವಿ ನೋಡಿ. ಅವಾಂತರ ನಂಬರ್ ಒನ್, ಮಾರ್ಕೆಟ್ನಲ್ಲಿ ನೀರೋ ನೀರು, ಕೊಚ್ಚಿ ಹೋದ ತರಕಾರಿ, ತೀವ್ರ ಪರದಾಟ. ನೋಡಿ, ಒಂದೊಂದು ದೃಶ್ಯವನ್ನ ನೋಡಿ. ಮಾರುಕಟ್ಟೆಯಲ್ಲಿ ತರಕಾರಿಗಳನ್ನ ಮಾರಾಟಕ್ಕೆ ಅಂತ ಇಟ್ಟಿದ್ರೆ ಮಳೆರಾಯನ ಮುನಿಸಿಗೆ ಎಂಥ ಫಜೀತಿ ಸೃಷ್ಟಿಯಾಗಿದೆ ಅಂತ. ಇದು ನೆಲಮಂಗಲದ ದಾಸನಪುರ ಎಪಿಎಂಸಿ ಮಾರುಕಟ್ಟೆಯ ದೃಶ್ಯ. ಇಂದು ಮುಂಜಾನೆ ವ್ಯಾಪಾರಕ್ಕೆ ಅಂತ ತರಕಾರಿಗಳನ್ನೆಲ್ಲ ಸಾಲಾಗಿ ಜೋಡಿಸಲಾಗಿತ್ತು. ಇನ್ನೇನು ಮುಂಜಾನೆ ವ್ಯಾಪಾರ ಕೂಡ ನಡಿಬೇಕಿತ್ತು. ಆದ್ರೆ ರಣಚಂಡಿ ಮಳೆ ಎಲ್ಲವನ್ನೂ ನೀರು ಪಾಲು ಮಾಡಿದೆ. ಮಳೆ ಹೊಡೆತಕ್ಕೆ ಮಾರುಕಟ್ಟೆಗೆ ನೀರು ನುಗ್ಗಿದ್ರಿಂದ ಕ್ಯಾರೆಟ್, ಬೀಟ್ರೂಟ್, ಸೊಪ್ಪು ಸೇರಿ ಇತರೆ ತರಕಾರಿಗಳಿಗೆಲ್ಲ ಹಾನಿಯಾಗಿದೆ. ನೀರಲ್ಲಿ ತೇಲಿ ಹೋಗ್ತಿದ್ದ ತರಕಾರಿಗಳನ್ನ ವ್ಯಾಪಾರಿಗಳು ತುಂಬಿಕೊಂಡ ದೃಶ್ಯ ಮನಕಲಕುವಂತಿದೆ. ಅವಾಂತರ ನಂಬರ್ ಟೂ, ಕಮ್ಮಸಂದ್ರದಲ್ಲಿ ರಸ್ತೆ ಮುಳುಗಡೆ, ಬೈಕ್ ಮತ್ತು ಕಾರುಗಳು ನೀರು ಪಾಲು. ಇದು ಕಮ್ಮಸಂದ್ರದ ಡ್ಯಾಡಿಸ್ ಬಡಾವಣೆಯಲ್ಲಿನ ದೃಶ್ಯ. ಈ ದೃಶ್ಯ ನೋಡ್ತಿದ್ರೆ ಇದೇನು ರಸ್ತೆಯೋ ಅಥವಾ ರಾಜಕಾಲುವೆಯೋ ಅಂತ ಭಾಸವಾಗುತ್ತೆ. ರಸ್ತೆ ಮೇಲೆ ಮೊಣಕಾಲುದ್ದ ನೀರು ನಿಂತಿದ್ದು, ರಸ್ತೆ ಬದಿಯಲ್ಲಿ ನಿಲ್ಲಿಸಲಾಗಿದ್ದ ಕಾರು, ಬೈಕ್ಗಳು ನೀರಲ್ಲಿ ಲಾಕ್ ಆಗಿವೆ. ನಿವಾಸಿಗಳು ನೀರಲ್ಲೇ ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡ್ತಿದ್ದಾರೆ. ನಿವಾಸಿಯೊಬ್ಬರು ಕಾರಿನಲ್ಲಿ ತೆರಳಿ ಅಲ್ಲಿನ ಪರಿಸ್ಥಿತಿ ತೋರಿಸಿದ್ದಾರೆ ನೋಡಿ. ಅವಾಂತರ number three, Varthur to outer ring ಕಾಲುವೆಯಂತಾದ ಮುಖ್ಯ ರಸ್ತೆ. ಇಲ್ಲಿನ ದೃಶ್ಯ ನೋಡಿ. ರಸ್ತೆ ಪಕ್ಕದಲ್ಲಿನ ಕಟ್ಟಡಗಳು ಒಂದ್ ರೀತಿ ಕಾಲುವೆ ದಡದ ಮೇಲೆಯೇ ನಿರ್ಮಾಣ ಆಗಿದ್ದಾವ ಅನ್ನುವಂತಾಗಿದೆ. ಮುಖ್ಯ ರಸ್ತೆಯಲ್ಲಿ ನೀರಿನಿಂದ ಮುಳುಗಿದ ಪರಿಣಾಮ ಥೇಟ್ ಕಾಲುವೆಯಂತೆ ಕಾಣ್ತಿದೆ. ವಾಹನ ಸವಾರರಂತೂ ಎಲ್ಲಿ ಗುಂಡಿ ಇದೆಯೋ, ಏನ್ ಸಮಸ್ಯೆ ಆಗುತ್ತೋ ಅಂತ ಹೆಜ್ಜೆ ಹೆಜ್ಜೆಗೂ ಭಯಭೀತರಾಗಿ ತೆರಳುತ್ತಿದ್ದಾರೆ. ವಾಹನಗಳು ರಸ್ತೆ ಬದಲು ರಾಜಕಾಲುವೆಯಲ್ಲೇ ಸಂಚರಿಸುತ್ತಿದ್ದಾವಾ ಅನ್ನುವಂತಿದೆ.
ಅವಾಂತರ number four, Silk Board to Electronic City ಸಂಕಷ್ಟದಲ್ಲಿ ವಾಹನ ಸವಾರರು. Silk Board Bommanahalli Electronic City ರಸ್ತೆ ಸ್ಥಿತಿ ನೋಡಿ. ರಸ್ತೆ ಮೇಲೆ ಒಂದೆರಡು ಅಡಿಗಳಷ್ಟು ನೀರು ನಿಂತಿದ್ದು ವಾಹನ ಸವಾರರಿಗೆ ತೀವ್ರ ಸಂಕಷ್ಟ ಎದುರಾಗಿದೆ. ನಿಂತ ನೀರಿನಲ್ಲಿಯೇ ಜೀವ ಗಟ್ಟಿ ಮಾಡಿಕೊಂಡು ತೆರಳುತ್ತಿದ್ದಾರೆ. ಒಂದ್ ವೇಳೆ ಯಮಗುಂಡಿಗಳೇನಾದ್ರೂ ಸಿಕ್ಕಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಬೈಕ್ ಸವಾರರಂತೂ ಹೆಜ್ಜೆ ಹೆಜ್ಜೆಗೂ ಅಲರ್ಟ್ ಆಗಿ ತೆರಳುತ್ತಿದ್ದಾರೆ. ಇದೇನಾ ಬ್ರ್ಯಾಂಡ್ bengaluru? ಶುರುವಾಯಿತು ಆಕ್ರೋಶ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿನ ಸ್ಥಿತಿ ಕಂಡ ಒಂದಿಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಬಿಹಾರಿ ಅನ್ನೋ ಪೇಜ್ನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಕಿಡಿಕಾರಿದ್ದು ಇದೇನಾ ಬ್ರ್ಯಾಂಡ್ bengaluru ಅಂತ ಪ್ರಶ್ನೆ ಮಾಡಿದ್ದಾರೆ.
ಇನ್ನ ಮಳೆ ಬಂದಷ್ಟು ನೀರು ಬೆಂಗಳೂರಲ್ಲಿರುವಂತ ಕೆರೆಗಳು ಯಾವುದು ಕೂಡ ತುಂಬಿಲ್ಲ. ಮಳೆ ಬರಬೇಕು. ಅಪಾರ್ಟ್ಮೆಂಟ್ ನೀರು ನುಗ್ಗಿತ್ತು ಅಂದ್ರೆ ಅದನ್ನ ಸರಿ ಮಾಡೋಣ. ಬಟ್ ಅಂತರ್ಜಲ ಹೆಚ್ಚಬೇಕು, ಅದು ನನ್ನ ಇದು.
ಇದು ಹೆಬ್ಬಾಳ ರಿಂಗ್ ರೋಡ್ನಲ್ಲಿ ಕಂಡು ಬಂದ ದೃಶ್ಯ ನೋಡಿ. ರಸ್ತೆಯಲ್ಲಿ ಮೊಣಕಾಲುದ್ದ ನೀರು ನಿಂತಿದ್ದು ವಾಹನ ಸವಾರರು ಪರಿಪಾಟಲು ಪಡ್ಕೊಂಡು ಓಡಾಡ್ತಿದ್ದಾರೆ. ವಾಹನಗಳು ಹೋಗುವ ರಭಸಕ್ಕೆ ನೀರು ಡಿವೈಡರ್ ದಾಟಿ ಬರ್ತಿದೆ. ಮಳೆ ಎಫೆಕ್ಟ್ನಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಟ್ರಾಫಿಕ್ ಪೊಲೀಸರು ನೀರು ಹೋಗುವ ಜಾಗದಲ್ಲಿ ಸಿಲುಕಿದ್ದ ಕಸವನ್ನ ತೆಗಿತಿದ್ದಾರೆ. ಅವಾಂತರ ನಂಬರ್ ಸಿಕ್ಸ್, ಕುಂದನಹಳ್ಳಿ ಗೇಟ್ ಜಲಾವೃತ, ಎರಡು ಕಿಲೋಮೀಟರ್ ವರೆಗೆ ನಿಂತ ನೀರು. ಕುಂದನಹಳ್ಳಿ ಗೇಟ್ ಮುಖ್ಯ ರಸ್ತೆಯಲ್ಲೂ ಇದೇ ಮಳೆ ರಗಳೆ. ರಸ್ತೆ ಮೇಲೆ ನೀರು ನಿಂತ ಪರಿಣಾಮ ವಾಹನ ಸವಾರರು ಹೈರಾಣಾಗಿದ್ದಾರೆ. ಸರಿಸುಮಾರು ಎರಡು ಕಿಲೋಮೀಟರ್ ವರೆಗೆ ನೀರು ನಿಂತಿದ್ರಿಂದ ವಾಹನಗಳು ನಿಧಾನವಾಗಿ ಚಲಿಸಿವೆ. ಅವಾಂತರ ನಂಬರ್ ಸೆವೆನ್, ಕೆರೆಯಂತಾದ ರಸ್ತೆ, ನಿಂತಲ್ಲೇ ನಿಂತ ವಾಹನಗಳು. ಸಿಲ್ಕ್ ಬೋರ್ಡ್ನಲ್ಲಿ ವಾಹನ ಸವಾರರ ಕಥೆ ಹೇಳತೀರದಾಗಿದೆ. ಮಳೆ ನೀರಿನಿಂದ ಫ್ಲೈಓವರ್ನಿಂದ ಎಕ್ಸಿಟ್ ಆಗುವ ಮುಖ್ಯ ರಸ್ತೆಯೇ ಮುಳುಗಿ ಹೋಗಿದೆ. ಇದರ ಪರಿಣಾಮ ಫ್ಲೈಓವರ್ ಮೇಲೆ ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತಲ್ಲೇ ನಿಂತಿವೆ. ಅವಾಂತರ ನಂಬರ್ ಏಟ್, ಸವಾರರು ಶಾಲಾ ಮಕ್ಕಳ ಮೇಲೆ ಬಿದ್ದ ಮರ, ಆರು ಮಂದಿಗೆ ಗಾಯ. ಮಾರುತಿ ಸೇವಾನಗರದಲ್ಲಿ ಮರ ಬಿದ್ದು ಅನಾಹುತ ಸಂಭವಿಸಿದೆ. ರಸ್ತೆಯಲ್ಲಿ ಹೋಗ್ತಿದ್ದಾಗ ಸವಾರರು ಮತ್ತು ಶಾಲಾ ಮಕ್ಕಳ ಮೇಲೆ ಮರದ ಕೊಂಬೆ ಬಿದ್ದಿದ್ದು ಗಾಯಗಳಾಗಿವೆ. ನೋವಿನಿಂದ ಗಾಯಾಳುಗಳು ಕಣ್ಣೀರಿಟ್ಟಿದ್ದಾರೆ. ಘಟನೆಯಲ್ಲಿ ಒಬ್ಬರಿಗೆ ಕಾಲು ಮುರಿದ ಬಗ್ಗೆ ಮಾಹಿತಿ ಇದೆ. ಅವಾಂತರ ನಂಬರ್ ನೈನ್, ಕಾಂಪೌಂಡ್ ಮೇಲೆ ಬಿದ್ದ ಮರ, ಸವಾರರು ಬಚಾವ್. ಚೂರು ಯಾಮಾರಿದ್ರೂ ತರಳಬಾಳು ಬಳಿ ಕೂಡ ದೊಡ್ಡ ಅನಾಹುತವೇ ನಡೆಯುತ್ತಿತ್ತು. ಅದೃಷ್ಟವಶಾತ್ ವಾಹನ ಸವಾರರು ಪಾರಾಗಿದ್ದಾರೆ. ಗಾಳಿ ಮಳೆಗೆ ಬೃಹತ್ ಮರವೊಂದು ರಸ್ತೆಗೆ ಅಡ್ಡಲಾಗಿ ಬಿದ್ದಿದೆ. ಮರ ಬೀಳುವ ಸಂದರ್ಭದಲ್ಲಿ ವಾಹನ ಸಂಚಾರ ಇಲ್ಲದೇ ಇದ್ದಿದ್ರಿಂದ ಅವಘಡ ತಪ್ಪಿದೆ. ವಿಷಯ ತಿಳಿದು ಸ್ಥಳಕ್ಕೆ ಧಾವಿಸಿದ ಟ್ರಾಫಿಕ್ ಪೊಲೀಸರು ಮರ ತೆರವಿಗೆ ಮುಂದಾಗಿದ್ದಾರೆ. ಅದೇನೇ ಹೇಳಿ, ಮಳೆ ಬಂತು ಅಂದ್ರೆ ಸಾಕು, ಬೆಂಗಳೂರಿಗೆ ಬೆಂಗಳೂರೇ ನಡುಗಿ ಹೋಗುತ್ತೆ. ಅದರಲ್ಲೂ ಅವಾಂತರಗಳ ಅಬ್ಬರ ಶುರುವಾಯಿತು ಅಂದ್ರೆ ಜನ ಸುಧಾರಿಸ್ಕೊಳ್ಳೋಕಾಗಲ್ಲ ನೋಡಿ. Bureau report, T V nine.